ಅಖಿಲ ಕೊಡವ ಸಮಾಜ Virajapete ಅಖಿಲ ಕೊಡವ ಸಮಾಜ ಪೊಮ್ಮಕ್ಕಡ ಪರಿಷತ್ ವತಿಯಿಂದ ಸಮಾಜದ ಸಭಾಂಗಣದಲ್ಲಿ ಮಹಿಳಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಅತಿಥಿ ಗಣ್ಯರು ಉದ್ಘಾಟನೆ ಮಾಡಿದರು. ಅಖಿಲ ಕೊಡವ ಸಮಾಜದ ಪೊಮ್ಮಕ್ಕಡ ಪರಿಷತ್ ಉಪಾಧ್ಯಕ್ಷೆ ಮಳವಂಡ ಪೂವಿ ಮುತ್ತಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಹಿಳಾ ದಿನಾಚರಣೆಯ ಇತಿಹಾಸವನ್ನು ಮೆಲುಕು ಹಾಕಿದರು ಹಾಗೂ ಪೊಮ್ಮಕ್ಕಡ ಪರಿಷತ್ ಬೆಳೆದು ಬಂದ ಹಾದಿ ಬಗ್ಗೆ ಸಭೆಗೆ ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಕೊಡವ ಹೆಸರು, ಪದ್ಧತಿ, ಆಚರಣೆಗಳು ಕೊಡವಾಮೆಯನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮನೆಯಿಂದಲೇ ಪ್ರತಿಯೊಬ್ಬರೂ ಸಂಸ್ಕಾರ ಕಲಿಯುವಂತಾಗಬೇಕು. ಅದರಲ್ಲೂ ಮಹಿಳೆಯ ಪಾತ್ರ ಅಗಾಧವಾದದ್ದು ಎಂದು ಹೇಳಿದರು.
ಕೂಲಿ ಚಳವಳಿಯ ಮೂಲಕ ಪ್ರಾರಂಭ ಮಾದ. ಎನ್ನಂಗಂಚಂಗಿ ಅಕ್ಕ ಪೊಮ್ಮಕ್ಕಡ ಸ್ಥಿತಿ ಭಾರಿ ಹೀನಾಯ ಆಯ್ತು ಎಂದು. ಹಂಗೆ ಕೇದು ತರತರ ಸೌಲಭ್ಯ ಇಲ್ಲ, ಒಂದು ಇಲ್ಲ ಅಚ್ಚಕ್ಕ ಕಷ್ಟತ್ರ ಜೀವಮಾನ. ಅಕ್ಕ ಆಯಿರತ್ತ ಒಂಬೈನೂಟ ಪನ್ನೊಂದಾಂಗ್ ಕ್ಲಾರಾ ಜೆಟ್ಕಿನ್ ಕ್ಲಾರಾ ಜೆಟ್ಕಿನ್ ಅನ್ನೋ ಹಿಂಗ ಈ ಅಂತಾರಾಷ್ಟ್ರೀಯ ಪೊಮ್ಮಕ್ಕಡ ಪರಿಷತ್ತರ ಸಂಘಟನೆಯ ಅಧ್ಯಕ್ಷ ಆಯ್ತಿಪ್ಪ. ಅವಡ ಹೋರಾಟದ್ದು ಪೊಮ್ಮಕ್ಕಕ್ಕೆ ಚೆನ್ನ ಪೆಡಿಗೆ ಸೌಲಭ್ಯ ಅನ್ನ ಚೆನ್ನ ಸೌಲಭ್ಯ ಕುಕ್ಕ. ಅಲ್ಲಂಗೆ ಆಯಿರತ್ತ ಒಂಬೈನೂಟ ಅರವತ್ತಂಜಾಗ.
ಪೊಮ್ಮಕ್ಕಡ ಪರಿಷತ್ ಕಾರ್ಯದರ್ಶಿ ಮಂಡೆಪಂಡ ಗೀತಾ ಮಂದಣ್ಣ, ಹೆಣ್ಣು ಮಕ್ಕಳು ಬೆಳೆದು ಬಂದ ಹಾಗೆ ಅವರ ಬದುಕಿನಲ್ಲಿ ವ್ಯತ್ಯಾಸ ಎನ್ನುವ ವಿಚಾರದ ಕುರಿತು ವಿಚಾರ ಮಂಡಿಸಿ, ಮಹಿಳೆಯರು ಹಿಂದಿನ ಕಾಲದಲ್ಲಿ ಅನೇಕಾನೇಕ ಕಟ್ಟುಪಾಡಿನ ನಡುವೆ ಶ್ರಮದ ಜೀವನ ನಡೆಸುತ್ತಿದ್ದರು. ಆದರೂ ಮಹಿಳೆಯರಿಗೆ ಮನೆಯಲ್ಲಿ ಹಕ್ಕುಗಳನ್ನು ನೀಡಲಾಗುತ್ತಿತ್ತು. ಆದರೆ ಇಂದು ಜಗತ್ತು ಬದಲಾಗುತ್ತಿದ್ದಂತೆ ಹೆಣ್ಣು ಮಕ್ಕಳ ಬದುಕಿನಲ್ಲಿ ಅನೇಕ ಬದಲಾವಣೆಯಾಗಿದೆ. ವಿದ್ಯಾಭ್ಯಾಸ ಸೇರಿದಂತೆ ನಾನಾ ಕಾರಣದಿಂದ ಹೊರದೇಶದಲ್ಲಿ ನೆಲೆಸಿರುವವರು ಸೇರಿದಂತೆ ಹಲವು ಹೆಣ್ಣು ಮಕ್ಕಳು ನಮ್ಮ ಆಚಾರ ವಿಚಾರಗಳನ್ನು ಮೂಲೆಗುಂಪು ಮಾಡುತ್ತಿದ್ದಾರೆ ಎಂದು ವಿಷಾದಿಸಿದರು. ಕೊಡವರಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ, ಸ್ವಾತಂತ್ರ್ಯ, ಹಕ್ಕು ಎಲ್ಲವೂ ಇದೆ. ಆದರೆ ಇಂದು ಪರಿಸ್ಥಿತಿ ಬದಲಾಗಿದ್ದು ನಮ್ಮ ಆಚಾರ ವಿಚಾರಗಳನ್ನು ಅಲ್ಲಗಳೆಯುತ್ತಿರುವ ಸಂಗತಿ ನಡೆಯುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಕೊಡವ ಕೊಡವ ಪೊಮ್ಮಕ್ಕಕ್ಕೆ ಕೈ ಪುಡ್ಚವನೇ ಅವರೊಂದು ಒತ್ತಾಸೆ ಆಯ್ತು ನಿಪ್ಪದೆ ಬಲ್ಯ ಸಂಗತಿ. ಇದು ಘನಪಟ್ಟ ವಿಷಯ ಆಯ್ತುಂಡು. ಒಡಿಯ ಪೊಣ್ಣು ஒரு ಸಂಸಾರತ್ರ ದಂಡು ಕಣ್ಣು ಉಳ್ಳನಿಕೆ ದಂಡಾಳ ನಡುಲು ಒತ್ತೊರ್ಮೆ ಪೋತಿ ನಂಬಿಕೆ ಇರೋಂಡು, ಒಬ್ಬಡ ಮೀದ ಒಬ್ಬ ಗೌರವ ಕಾಟ್ಕೊಂಡು, ಒಬ್ಬನ ಕಷ್ಟತನ ಒಬ್ಬ ಅರಿಯೋಂಡು.
ಪೊಮ್ಮಕ್ಕಡ ಪರಿಷತ್ ವತಿಯಿಂದ ಸನ್ಮಾನ ಸ್ವೀಕರಿಸಿ ಪೊಮ್ಮಕ್ಕಡ ಪರಿಷತ್ ಅಧ್ಯಕ್ಷೆ ಬಾಚರಣಿಯಂಡ ರಾಣು ಅಪ್ಪಣ್ಣ ಮಾತನಾಡಿ, ಇತ್ತೀಚೆಗೆ ಕೊಡವರ ಅಸ್ತಿತ್ವಕ್ಕೆ ಧಕ್ಕೆ ಬಂದ ಸಂದರ್ಭದಲ್ಲಿ ಎಲ್ಲ ಕೊಡವ ಸಂಘಟನೆಯವರು ಸೈನಿಕ ಶಿಸ್ತಿನಿಂದ ಕುಟ್ಟಾದಿಂದ ಮಡಿಕೇರಿಯವರೆಗೆ ಕಾಲ್ನಡಿಗೆಯಲ್ಲಿ ಸಾಗಿ ಇತಿಹಾಸ ಸೃಷ್ಟಿಸಿದರು. ಇಂತಹ ಒಗ್ಗಟ್ಟು, ಸ್ವಾಭಿಮಾನ ನಮ್ಮಲ್ಲಿ ಸದಾ ಇರಬೇಕು. ಹೀಗಾದಲ್ಲಿ ನಮ್ಮನ್ನು ಯಾರೂ ಹೀಗಳೆಯಲು ಸಾಧ್ಯವಿಲ್ಲ. ಇಂತಹ ಇತಿಹಾಸ ಸೃಷ್ಟಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ಕೊಡವ ತರಾವರಿ ಸಂಘಟನೆಕಾರ ಅಖಿಲ ಕೊಡವ ಸಮಾಜದ ಮುಂಬುಲು ಕುಟ್ಟ ತುಂಜಿ ಮಡಿಕೇರಿಗತ್ತನೆ ಕಾಲ್ನಡೆ ಮಾಡಿತ್ತು ஒரு ಪ್ರಸಿದ್ಧವಾದ ಇತಿಹಾಸತ್ನೆ ಸೃಷ್ಟಿ ಮಾಡಿತ್ತು ಕಾಟದಿತ್ತು. ಈ ಇತಿಹಾಸ ಕರಿಂಗಲ್ಲನ್ನ ಕೊರಂಡಿತ್ತು ಒಂದು ಅಕ್ಷರತ್ತು ಎഴുದಿತ್ತು ದಾಖಲೆ ಮಾಡ್ತಿ ಬೆಪ್ಪಂತ ಒಂದು ಚಾರಿತ್ರಿಕ ಘಟನೆ ಆಯಿತುಂಡು. ಕೊಡವ ಕೊಡಗು ನೆಲೆ ಮಾತ್ಯಂಡು ಪೋಯಂಡುಂಡು ಅನ್ನುವ ತಕ್ಕುಂಡು. ಕೊಡವ ಮೇನ ಮರಂದಂಡುಂಡು. ಆಚೆ ಕೊಡವ ಮೇನ ಮರಂದಂಡಿಲ್ಲ. ಈ ಪಾದಯಾತ್ರೆಗೆ ಕೊರ.
ಹಿರಿಯ ಸಾಹಿತಿ ಬಾಚರಣಿಯಂಡ ಅಪ್ಪಣ್ಣ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಸಂಕಷ್ಟಗಳ ಸರಮಾಲೆಯಿಂದ ಬೇಸತ್ತ ಹೆಣ್ಣು ಮಕ್ಕಳ ಹೋರಾಟದ ಫಲವಾಗಿ ಮಹಿಳಾ ದಿನಾಚರಣೆ ಮಾಡಲಾಗುತ್ತಿದೆ ಎಂದು ಸ್ಮರಿಸಿದರು. ಕೊಡವಾಮೆ ಬಾಳೋ ಪಾದಯಾತ್ರೆ ಅಭೂತಪೂರ್ವ ಯಶಸ್ಸು ಸಾಧಿಸಿತು. ಮಹಿಳೆಯರು ಇದಕ್ಕೆ ಬೆನ್ನೆಲುಬಾಗಿದ್ದು ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈ ಪೊಮ್ಮಕಡ ಪಂಡು ಕಾಲತ್ರ ಇದನ್ನ ಅಣ್ಣುಚಿ ಪಂಡು ಕಾಲತ್ರ ಭಾರಿ ಕಾಲಕ್ಕೆ ಮಿಂಜ ದಂಡಾರ ಅഞ്ഞೂರು ಕಾಲಕ್ಕೆ ಬಯ್ಯ ಭಾರತ ದೇಶದಲ್ಲಿ ಪೊಣ್ಣಾಳು ಅಣ್ಣುಚಿ ಎಲ್ಲಿ ಮಹಿಳೆಯರ ಪೂಜೆ ಮಾಡುವ ಅಲ್ಲಿ ದೇವತೆಯ ಸಾಕ್ಷಾತ್ ಪ್ರತ್ಯಕ್ಷ ಕಾಣುವುದಿಂಜತ್ತು. ಬಯ್ಯ ಮನುಧರ್ಮಶಾಸ್ತ್ರ ಬಾತ್ ಅಲ್ಲಿ ಮೌರ್ಯ ಸಾಮ್ರಾಜ್ಯದ ಕಾಲದಲ್ಲಿ ಚಾಣಕ್ಯ ಅರ್ಥಶಾಸ್ತ್ರ ಬಾತ್. ಚಾಣಕ್ಯ ಅಕ್ಕ ಈ ಪೊಣ್ಣಾಳರ ಸ್ಥಿತಿ ತಾಂಪುಚಿ.
ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಕಾವೇರಪ್ಪ ಸುಬ್ರಹ್ಮಣಿ ಮಾತನಾಡಿ, ಹೆಣ್ಣು ಮಕ್ಕಳು ಕೊಡವ ಸಂಸ್ಕೃತಿಯ ಆಸ್ತಿ. ಹೆಣ್ಣು ಮನೆಯನ್ನು ರೂಪಿಸುವ ಸಂಸ್ಕಾರದಿಂದಲೇ ಆ ಮನೆ ಸ್ವರ್ಗವಾಗುತ್ತದೆ. ನಮ್ಮ ಮಹಿಳೆಯರು ಇಂದಿನ ಕಾಲಘಟ್ಟದಲ್ಲಿಯೂ ನಮ್ಮ ಮನೆ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ ಎಂದು ಬಣ್ಣಿಸಿದರು. ವೇದಿಕೆಯಲ್ಲಿ ಖಜಾಂಚಿ ಮೂವೆರ ಧರಣಿ ಗಣಪತಿ, ಪೊಮ್ಮಕ್ಕಡ ಪರಿಷತ್ನ ನಿರ್ದೇಶಕರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇಸಿಗೆ ಬತ್ತಿತ್ತು ಕೊಯ್ಲ ಮೀನು ಬೊಳ್ಚೇಂಡಿಪ್ಪ. ಕೊಯ್ಲ ಮೀನು ಭಾರಿ ಟೇಸ್ಟ್ ರುಚಿ ಉಂಡು. ಅದನ್ನ ಕರಿ ಮಾಡಿತ್ತು ಪಂಡೆಲ್ಲ.
ನಾಲ್ಕು ಕಿಟ್ಟನಂತ ವಿಷಯ ತಮ್ಮಾವ. ಆ್ಯಕ್ಚುಲಿ ಸಾರಿ, ತಮ್ಮಾವ ಅಣಿಚಂಗಿ ಅಮ್ಮಂಡ ತಮ್ಮಡ ಅಣ್ಣ ತಮ್ಮಾವಂಡ ಪ್ರಾಮುಖ್ಯತೆ ಎಂತ ಅಣಿಚಂಗಿ ಸುಮಾರು ಕನ್ನಡ ಬಂದ್ಬುಚ್ಚಿ, ಇಂಗ್ಲೀಷ್ ಬಂದ್ಬುಚ್ಚಿ.
ஒரு ವಿಶೇಷಾನ ನೆಲ್ಲಕ್ಕಿ ನಡುಬಾಡೆ. ಇದಿಲ್ ಎಲ್ಲರಿಗೂ ಬಲ್ಲೆ ಮನೆ ಉಂಡು. ಇಲ್ಲಿ ಪೊಂಜತಿಗೆ ಎದ್ದಿತ್ತು ಗುರುಕು ನೀರು ಬೆಚ್ಚಿರುಂಜ ಈ ಬಾಡೆಲ್ ನಂಗೆ ಎಲ್ಲರಿಗೂ ಆಯ್ತು ವಿಶೇಷ ಪ್ರಾರ್ಥನೆ ಮಾಡುವ. ಇದಿಲ್ ತೂಕು ಬೊಳ್ಚೈಪ. ಇಲ್ಲಿ ಲಕ್ಷ್ಮೀ ಗಣಪತಿ ಸರಸ್ವತಿ ಇಪ್ಪ. ನಂಗೆ ಈಶ್ವರ ಇಗ್ಗುತ್ತಪ್ಪನ ತೊತ್ತಿತ್ತು ಮನೆ ಕರಕೆಲ್ಲ ಬೋಡು ಮನೆಕ್ಕೂ ನಂಗೆ ಕುಟುಂಬಕ್ಕೂ ಬಾಡುವರು ಬೊಳ್ಚ ಇದು ನಡುಬಾಡೆಲೆ ನಿಂದಿತ್ತು ನಂಗೆ ಎಲ್ಲ ಗುರುನ ತೊತ್ತಿ.
ಇಲ್ಲಿ ಬೆಚ್ಚಿರು.
ದಯವಿಟ್ಟು ಅಡ್ಡ ಚೀಟಿ.
ಮಂದು ಅನ್ನುವಂಥದ್ದು ಎಲ್ಲರೂ ಎಲ್ಲರಿಗೂ ಇಷ್ಟಪಡುವಂಥ ವಿಷಯ ಅದು. ಎಲ್ಲರೂ ಪೊಮ್ಮಕ್ಕ ಅಮ್ಮಕ್ಕೆಲ್ಲ ಪೋಯ್ತು ಊರು ಮಂದಕ್ಕೆ ಪಲಾಕಲೆ ಪೋಯ್ತು ಅಲ್ಲಿ ಇತ್ರ ನಂಗಡ ಆಚಾರ ವಿಚಾರ ತನ್ನೆಲ್ಲ ಕಾಟಿ ಕೊಟ್ಟಂಥವ್ರು ಮಂದು. ಎಲ್ಲರೂ ದೇವಕ್ಕೆ ಪೋಯ್ತು ಕಾರಣಕ್ಕೆ ಗುರು ಕಾರಣಕ್ಕೆಲ್ಲ.